ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ತಾರಾನಗರ ಡ್ಯಾಮು ಎಷ್ಟು ಅದ್ಭುತವಾಗಿದೆ ನೋಡಿ. ಇಲ್ಲಿ ಏನಪ್ಪ ಅಂದರೆ ಚೆನ್ನಾಗಿದೆ ನೋಡೋಕ್ಕೆ, ಆದರೆ ಸ್ವಚ್ಛತೆ ಇಲ್ಲ. ನಮ್ಮ ಏನಿದಾರಲ್ಲ ಅಯೋಗ್ಯರು ಜನಗಳು ಈ ಡ್ಯಾಮಿನ ಸುತ್ತಮುತ್ತ ಕುಡ್ಕೊಂಡು ಎಣ್ಣೆ ಬಾಟ್ಲೆಲ್ಲ ಹೊಡ್ಕೊಂಡು ಇಲ್ಲೆಲ್ಲ ಮಜಾ ಮಾಡ್ಕೊಂಡು ಹೋಗ್ತಾರೆ ನೋಡಿ. ನೀರು ನೀರನ್ನು ಎಲ್ಲದಕ್ಕೂ ಉಪಯೋಗಿಸ್ತೀವಿ ನಾವು. ಸ್ನಾನ ಮಾಡೋಕ್ಕೆ, ಕುಡಿಯೋಕ್ಕೆ, ತೊಳ್ಕೊಳ್ಳೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆ ಎಲ್ಲದಕ್ಕೂ ನೀರು ಉಪಯೋಗಿಸ್ತೀವಿ. ಆದರೆ ಇಂಥ ನೀರಂಥ ಸುತ್ತಮುತ್ತ ಅಲ್ಲಿ ಪೊಲೀಸ್ ಮುಂದೆನೇ ಕುಡಿತಾ ಇದ್ದಾರೆ. ಪೊಲೀಸರು ಏನು ಸಾರ್ ಅಂದರೆ, ಅಯ್ಯೋ ಏನು ಮಾಡೋದು ಸರ್, ನನಗೆ ಹೊಡಿತಾರೆ ಅಂತ ಹೇಳ್ತಾರೆ. ಹಾಂ, ಹಿಂಗೆ ಮತ್ತೆ ಪೊಲೀಸ್ ಪವರ್ ಇರೋದೇನಕ್ಕೆ, ಪೊಲೀಸ್ ಆಗಿರೋದೇನಕ್ಕೆ? ಪಾಪ ಒಬ್ಬ ಪೊಲೀಸ್ ಇರ್ತಾರೆ, ಅವ್ರು ಏನು ಮಾಡ್ತಾರೆ? ಒಂದು ನಾಲ್ಕೈದು ಜನ ಪೊಲೀಸರು ಬರಬೇಕು, ಬಿಟ್ಟು ಬಿಟ್ಟು ರೌಂಡ್ ರೌಂಡು ಪೊಲೀಸ್ ಮುಂದೆನೇ ಕುಡಿತಾ ಇದ್ದಾರೆ. ಅವರು ನಾನು ಮಾಡ್ತಿದ್ದೆ, ಅವ್ರ ಪಾಪ ಏನು ಮಾಡೋಣ, ಅವ್ರ ಕೆಲಸ ಹೋಗುತ್ತೆ. ಅದರಿಂದ ನಾನು ಪೊಲೀಸರು ಮಖ ತೋರ್ಸೋಕ್ಕಾಗಲ್ಲ. ಈ ಥರ ಇದೆ. ಅವ್ರೂ ಜೀವನ ಮಾಡಿ ನಮ್ಮ ಥರ ಅವರು ಮನುಷ್ಯರು, ಆದರೆ ನಾವು ಅವ್ರಿಗೆ ಸಹಕರಿಸಬೇಕು. ಆದರೆ ಇಂಥ ಅಯೋಗ್ಯರಿಗೆ ಕುಡಿಯೋಕ್ಕೆ ಜಾಗ ಇದು, ಹೇಳಿ ಮಾಡಿಸಿದಂಥ ಜಾಗ ಕುಡುಕರಿಗೆ ಇದು. ಅವ್ರ ಮನೆಯಲ್ಲೇ ಕುಡಿಬೋದು, ಇಲ್ಲಿ ಇಂಥ ಜಾಗದಲ್ಲಿ ಕುಡಿಯೋ ಅವಶ್ಯಕತೆ ಇಲ್ಲ. ಈ ಕುಡಿದು ಪರಿಸರ ಹಾಳು ಮಾಡಿ ಬಾಟ್ಲುಗಳನ್ನೆಲ್ಲ ಇಲ್ಲಿ ಬಿಸಾಕಿ ಹೋಗ್ತಾರೆ. ಆದರೆ ಇಂಥ ಸುಂದರವಾದ ಜಾಗನ ಇವತ್ತು ನಾವು ಪ್ರಕೃತಿ ದೇವರು ಅಂತೀವಿ, ಪ್ರಕೃತಿ ಕಾಪಾಡ್ಕೋಬೇಕು. ನಮ್ಮಿಂದ ಪ್ರಕೃತಿ ಅಲ್ಲ, ಪ್ರಕೃತಿಯಿಂದ ನಾವು ಬದುಕ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಇದು. ಇನ್ನು ಮಳೆಗಾಲದಲ್ಲಿ ಬರಬೇಕು, ಭಾಳ ತುಂಬ ಸೊಗಸಾಗಿರುತ್ತೆ ಎಲ್ಲ ಪರಿಸರ ಎಲ್ಲ ಸುತ್ತಮುತ್ತಲು. ಈಗ ಹಿಂಗಿದೆ, ಆದಷ್ಟು ನೀರಿದೆ, ನೀರನ್ನ ಒಳ್ಳೆ ಕೆಲಸಕ್ಕೆ ಅದನ್ನು ಉಪಯೋಗಿಸ್ಕೋಬೋದು. ಆದರೆ ಅಂಥ ನೀರು ಇದಕ್ಕೆ ಯಾವುದಕ್ಕೂ ಉಪಯೋಗಿಸ್ಕೊಳ್ಳಲ್ಲ ಇದನ್ನು. ನೀರು ಹೊಲ ಗದ್ದೆಗಳು ಏನೂ ಇಲ್ಲ ಸುತ್ತಮುತ್ತಲು, ಸುಮ್ಮನೆ ನೀರಿದು ಹಿಂಗೆ ನಿಂತಿರುತ್ತೆ, ಚೆನ್ನಾಗಿರುತ್ತೆ ನೀರು. ಆದರೆ ಇಂಥ ನೀರನ್ನು ಒಳ್ಳೆ ರೀತಿಯಲ್ಲಿ ನಾವು ಕಾಪಾಡ್ಕೋಬೇಕು.
ನೋಡಿ, ಕೆಲವು ಕಡೆ ನೀರಿರಲ್ಲ, ಇಲ್ಲಿ ನೀರಿದೆ. ಭಾಳ ಚೆನ್ನಾಗಿದೆ ಜಾಗ, ಭಾಳ ಅದ್ಭುತವಾಗಿದೆ ಜಾಗ ಮಾತ್ರ. ಇದು ಸ್ವಚ್ಛತೆ ಕಾಪಾಡಿಲ್ಲ ಅರಣ್ಯ ಇಲಾಖೆ ಅವರಂತೂ. ಏನೇನಕ್ಕೂ ಪ್ರಯೋಜನ ಇಲ್ಲ ಪಾಪ. ಅವ್ರ ಮುಂದೆನೇ ಕುಡಿತಾ ಇದಾರೆ, ಅವ್ರು ಏನು ಮಾಡೋಕ್ಕಾಗ್ತಾ ಇಲ್ಲ, ಹೊಡಿತಾರಂತ ಅವರಿಗೆಲ್ಲ. ಅಷ್ಟು ನೋಡಿ ಜನಗಳಿಗೆ ಆ ಪೊಲೀಸ್ ಯೂನಿಫಾರ್ಮ್ ಇದ್ರೂ ಕೂಡ ಅವ್ರಿಗೆ ಬೆಲೆ ಇಲ್ಲ, ಆ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ. ಅವ್ರು ಕೊಡೋ ಪುಟ್ಕೋಸಿ ಅಂಜಲ್ ಕಾಸಿಗೆ ಕುಡಿಯೋಕೆ ಬಿಟ್ಟು ಅಲ್ಲಿ ಒಂದು ಮೇಲೆ ಒಂದು ಇದು ಸ್ಟೇರ್ ಕೇಸ್ ಥರ ಇದೆ, ಅಲ್ಲಿ ಕುಡಿತಾ ಇದ್ದಾರೆ. ಆ ಮೂಲೆಯಲ್ಲಿ ಆ ಕಡೆ ಪೊಲೀಸ್ ಕೆಳಗಡೆನೇ ಕುಂತಿದ್ದಾರೆ, ಅವ್ರ ಮೇಲೆ ಕುಡಿತಾ ಇದ್ದಾರೆ. ನೋಡಿ ಏನು ಕರ್ಮ ನೋಡಿ. ಈ ಪೊಲೀಸ್ ಯೂನಿಫಾರ್ಮ್ ಬೇರೆ ಕೇಳು ಇವ್ರಿಗೆಲ್ಲ. ಅಯ್ಯೋ ಶಿವ ಶಿವ, ಎರಡು ತಿಕ್ಕದ ಮೇಲೆ ಬಿಟ್ಟು ಕಳಿಸ್ಲಾರ್ದ ನೋಡಿ ಹಿಂಗಿದೆ ಕತೆ ಇಲ್ಲಿ. ಏನು ಮಾಡೋಕ್ಕಾಗಲ್ಲ. ನಮ್ಮ ಜನಗಳು ಪವರು, ಪೊಲೀಸ್ಗಿಂತ ಜನಗಳೇ ಪವರ್ ಜಾಸ್ತಿ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದನ್ನು ನಾವು ಕಾಪಾಡ್ಕೋಬೇಕು. ನೀರು ಇದ್ದರೆ ನಾವು, ನಾವಿದ್ದರೆ ನೀರಲ್ಲ, ನೀರಿದ್ದರೆ ನಾವು. ಎಲ್ಲರಿಗೂ ನಮಸ್ಕಾರ.